ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ? ನನ್ನ Ganesh Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಎಲೆಕ್ಟ್ರಾನಿಕ್ ವೆಬ್ಸೈಟ್ನಿಂದ ಒಂದು ಸಾಮಾನನ್ನು ಆರ್ಡರ್ ಮಾಡಿದ್ದೆ, ಅದು ನನ್ನ ಹತ್ರ ಇವತ್ತು ಬಂದಿದೆ. ನಾನು ನಿಮಗೆ ಅದನ್ನು ಕಾಣಿಸ್ತೀನಿ ಹೇಗಿದೆ ಅಂತ ಸಾಮಾನು. ಮೊದಲಿಗೆ ನೋಡ್ಬೋದು, ನಾನು I type wire ಇದೆ, ಇದೊಟ್ಟು ಹತ್ತು ಮೀಟ್ರ್ ವೈಯರು. ಇದ್ರ ಕ್ವಾಲಿಟಿನೂ ನೋಡ್ಬೋದು ನೀವು ಹೇಗಿದೆ ಅಂತ. ಇದ್ರ ಕ್ವಾಲಿಟಿ ಒಟ್ಟು ಐ ಟೈಪು, ಒಂದು ಹಳದಿ, ಒಂದು ನೀಲಿ, ಒಂದು ಕೆಂಪು, ಕಪ್ಪು, ಹಸಿರು. I type wire ಹತ್ತು ಮೀಟ್ರ್ ಸಿಗುತ್ತೆ. ಇದು ನನಗೆ ನೂರ ಎಂಬತ್ತೊಂಬತ್ತು ರೂಪಾಯಿ ಸಿಕ್ಕಿದೆ ಈ ವೈಯರು, ನೋಡ್ಬೋದು. ಮತ್ತೇನಂದರೆ ನಾನು ಈ ಐ ಸಿಯನ್ನು ಆರ್ಡರ್ ಮಾಡಿದ್ದೆ. ಈ I C ನೋಡ್ಬೋದು, ಇದು ಟಿ ಡಿ ಎ ಇಪ್ಪತ್ತು ಐವತ್ತು ನಂಬರ್ I C ಇದು. ಇದು ನಾನು ಹತ್ತು ಪೀಸ್ ಆರ್ಡರ್ ಮಾಡಿದ್ದೆ. ಇದು ನನಗೆ ನೂರ ಎಂಬತ್ತೊಂಬತ್ತು ರೂಪಾಯಿಗೆ ಸಿಕ್ಕಿದೆ. ಆದಮೇಲೆ ಈ ಸ್ವಿಚ್ಚನ್ನು ಆರ್ಡರ್ ಮಾಡಿದ್ದೆ. ಈ ಸ್ವಿಚ್ಚಿನ ನಂಬರ್ ನೋಡ್ಬೋದು, ಎರಡು ನೂರೈವತ್ತು ವಾ ವೋಲ್ಟು ಕಡೆಗೆ ಸಿಕ್ಸ್ ಆ್ಯಂಪಿಯರು, ಕಡೆಗೆ ನೂರ ನೂರಿಪ್ಪತ್ತ ಐದು ವೋಲ್ಟಿಗೆ ಹತ್ತು ಆ್ಯಂಪಿಯರು. ಇದು ಸ್ವಿಚ್ಚು ಚೆನ್ನಾಗಿದೆ, ಇದ್ರ ಕ್ವಾಲಿಟಿನೂ. ಇದು ನನಗೆ ನಲವತ್ತೊಂಬ ಐವತ್ತು ರೂಪಾಯಿಗೆ ಸಿಕ್ಕಿದೆ, ಹತ್ತು ಪೀಸ್ ಸಿಕ್ಕಿದೆ ನನಗಿದು. ಆಮೇಲೆ ಇದೊಂದು ಸ್ವಿಚ್ ಆರ್ಡರ್ ಮಾಡಿದ್ದೆ, ಈ ಸ್ವಿಚ್ಚ ಈ ಸ್ವಿಚ್ ಇದು ಇದು ಚೆನ್ನಾಗಿದೆ. ಇದು ನನಗೆ ಎಷ್ಟು ಸಿಕ್ಕಿದೆ ನಂಗೆ ಗೊತ್ತಿಲ್ಲ, ನಾನು ಹಾಕ್ತೀನಿ ಇಲ್ಲಿ ನನಗೆ ಎಷ್ಟು ರೂಪಾಯಿಗೆ ಸಿಕ್ಕಿದೆ ಅಂತ. ಇದು ಈ ಸ್ವಿಚ್ಚನ್ನು ನೋಡ್ಬೋದು, ಇದನ್ನ ಐದು ಪೀಸ್ ಆರ್ಡರ್ ಮಾಡಿದ್ದೆ. ಆಮೇಲೆ ಎರಡು ಸ್ಪೀಕರ್ ನೋಡ್ಬೋದು. ಮತ್ತು ನೋಡ್ಬೋದು, ನಾ ಎರಡು ಸ್ಪೀಕರನ್ನು ಆರ್ಡರ್ ಮಾಡಿದ್ದೆ. ಇದು ಹತ್ತು ವಾಟು ನಾಲ್ಕು ಒಂದು ಸ್ಪೀಕರು. ಇದ್ರ ಕ್ವಾಲಿಟಿ ನೋಡ್ಬೋದು ಹೇಗಿದೆ ಅಂತ. ನಾನು ಇದು ಎರಡು ಆರ್ಡರ್ ಮಾಡಿದ್ದೆ. ಇದು ನನಗೆ ಒಂದು ಪೀಸು ಐವತ್ತು ರೂಪಾಯಿಗೆ ಸಿಕ್ಕಿದೆ, ಎರಡು ಪೀಸು ನೂರು ರೂಪಾಯಿಗೆ ಸಿಕ್ಕಿದೆ.
ಆಮೇಲೆ ನೋಡಬೇಕಂದ್ರೆ ನಾನೊಂದು ಮೋಟ್ರ್ ಆರ್ಡರ್ ಮಾಡಿದ್ದೆ, ಡಿ ಸಿ ಮೋಟರು. ಇದು ನನಗೆ ಎಷ್ಟು ನೂರ ನಲವತ್ತೊಂಬತ್ತು ರೂಪಾಯಿಗೇನೋ ಸಿಕ್ಕಿದೆ ಈ ಮೋಟರು. ಅದು ಅಷ್ಟು ಟಾರ್ಕ್ ಏನಿಲ್ಲ, ನಾನು ಆರ್ಡ್ರ್ ಮಾಡಿದ್ದೆ, ಇದು ನನ್ನ ಹತ್ರ ಬಂದಿದೆ ನೋಡ್ಬೋದು. ಮತ್ತು ನೋಡಬೇಕಂದ್ರೆ ಇದು ಬ್ಲೂಟೂತ್ ಮಾಡ್ಯೂಲು, ಇದು ನನಗೆ ನೂರ ಒಂಬತ್ತು ರೂಪಾಯಿಗೇನೋ ಇತ್ತು. ಇದ್ರ ರೇಂಜ್ ಸುಮಾರು ದೊಡ್ಡದಿದೆ ರೇಂಜು, ಇಪ್ಪತ್ತು ಮೀಟ್ರ್ ರೇಂಜ್ ಇದೆ ಇದ್ರದ್ದು. ನೋಡ್ಬೋದು ಇದ್ರ ಕ್ವಾಲಿಟಿನ ಹೇಗಿದೆ ಅಂತ. ಆಮೇಲೆ ಚಾರ್ಜಿಂಗ್ ಮಾಡ್ಯೂಲ್ ಆರ್ಡರ್ ಮಾಡಿದ್ದೆ, A type C charging module ಇದು. ಇದು ಸರಿ ಇಲ್ಲಿ, ಹಾಂ ಈಗ ಚೆನ್ನಾಗಿ ಕಾಣಿಸ್ತಿದೆಯಾ? ಇದಕ್ಕೆ ನಾವು ವೈಯರಲ್ಲಿ ಹಾಕಿದ್ದೆ, ಮುಂಚೆಗೆ ಮಾಡಿದ್ದೆ ನಾ ಇದರ ಅನ್ಬಾಕ್ಸಿಂಗ್ ವೀಡಿಯೋನ, ಆದರೆ ಅದು ಡಿಲೀಟ್ ಆಗೋಯ್ತು. ಈಗ ಮತ್ತೊಮ್ಮೆ ಮಾಡ್ತಿದ್ದೀನಿ ನೋಡಿ. ಅದಾದಮೇಲೆ ಹೋಮ್ ಥಿಯೇಟ್ರ್ ಇದನ್ನು ಮಾಡ್ತಿದ್ದೆ, ಇದು ಹೋಮ್ ಥಿಯೇಟ್ರ್ ಬೋರ್ಡು. ಇದನ್ನು ನೋಡ್ಬೋದು ನಿಮ್ಮ ಇದ್ರ ಕ್ವಾಲಿಟಿನೂ ಹೇಗಿದೆ ಅಂತ ಹೋಮ್ ಥಿಯೇಟ್ರ್ ಬೋರ್ಡಿಂದ. ಇದು ಇದು ಅದರದ್ದೇ ಐಸಿ, ಅದೇನೋ ಐಸಿ ಕಾಣಿಸ್ತಿದ್ನಲ್ಲ ನಿಮಗೆ ನೋಡಿ, ಇದು ಇದ್ರದ್ದೇ ಐಸಿ ಇದು. ಅದಕ್ಕೆ ನಾನು ಆರ್ಡರ್ ಮಾಡಿದ್ದೆ ಹತ್ತು ಪೀಸ. ಇದು ಜಾಸ್ತಿ ಹೀಟ್ ಆಗುತ್ತೆ, ಇದು ಒಂದು ಐದು ನಿಮಿಷ ಹಚ್ಚಿ ಫುಲ್ ಸೌಂಡೆಲ್ಲ ಹಚ್ಚಿದ್ರೆ ಫುಲ್ ಹೀಟ್ ಆಗೋಗುತ್ತೆ. ಅದಕ್ಕೆ ನಾನು ಎಕ್ಸ್ಟ್ರಾ ಐಸಿನ ಆರ್ಡರ್ ಮಾಡಿದ್ದೆ. ಇದು ನನಗೆ ಎಷ್ಟು ನಾ ಮುನ್ನೂರು ರೂಪಾಯಿಗೇನೋ ಸಿಕ್ಕಿತ್ತಿದು. ನೀವು ಆರ್ಡ್ರ್ ಮಾಡ್ಬೋದು, ನಾ ವೆಬ್ಸೈಟ್ ಲಿಂಕನ್ನು ಇದು ಮಾಡ್ತಿದ್ದೀನಿ ನನ್ನ ಡಿಸ್ಕ್ರಿಪ್ಷನಲ್ಲಿ. ನೀವು ನಂದಿದೆ ಸ್ಪಾನ್ಸರ್ ಏನಲ್ಲ, ನಾನೇ ದುಡ್ಡು ಕೊಟ್ಕೊಂತ ಅನ್ಸದ್ದು. ವಿಡಿಯೋ ಏನಾರ ಲೈಕ್ ಆಯ್ತಂದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಈ ಥರ ಕೆಲಸದಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.